ಇಷ್ಟೇ ಜೀವನ. ಒಂದು ದಿವಸ ನಾವು ಎಲ್ಲರೂ ಇದ್ರೊಳಗನೆ ಹೋಗ್ಬಿಡ್ತೀವಿ ಅಷ್ಟೇ. ನಮಸ್ಕಾರ ಎಲ್ರಿಗೂ. ಸೊ ಕಾಶಿ ವಿಶ್ವನಾಥಂದು ಇದು ಪಾರ್ಟ್ 2 ವಿಡಿಯೋದ. ಸೊ ಇದ್ರೊಳಗೆ ನಾವು ಬೋಟ್ ರೈಡು ಮತ್ತು ಅಸ್ಸಿ ಘಾಟ್, ಆಮೇಲೆ ಯಾವ್ಯಾವ ಘಾಟ್ ಅವ ಎಲ್ಲ ಘಾಟ್ ತೋರಿಸ್ತೀವಿ ನಿಮ್ಗೆ. ಸೊ ನಾನು ಅಸ್ಸಿ ಘಾಟ್ ಟು ಬಿಂದು ಮಾಧವ ಹೋಗ್ಲಿತ್ತೀನಿ. ನಡು ಬರುವಂಥ ಎಲ್ಲ ಘಾಟ್ ನೋಡೋಣ ಬರ್ರಿ. ಸುಂದರವಾದ ನೋಟ ನೋಡ್ರಿ. ಕಾಶಿ ವಿಶ್ವನಾಥ್ ಒಳಗೆ ಎರಡು ಗಂಗಾ ಆರತಿ ಆಗ್ತವೆ. ಅದ್ರೊಳಗೆ ಇದನ್ನೂ ಒಂದು ಸ್ಪಾಟ್ ಅದ. ಆಮೇಲೆ ಇನ್ನೂ ಒಂದು ಗಂಗಾ ಆರತಿ ಬಂದು ಅಸ್ಸಿ ಘಾಟ್ ಒಳಗೆ ಆಗ್ತದೆ. ಆಮೇಲೆ ಇದೇ ಮೇನ್ ಕಾರಿಡೋರು ಏನದ. ಸೊ ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಭಕ್ತಾದಿಗಳು ಲೈನ್ ಫುಲ್ ಒಳಗಡೆ ವಿಶ್ವನಾಥನ ದರ್ಶನಕ್ಕೆ ಹೋಗ್ಲಿತ್ತಾರ. ಆಮೇಲೆ ಇಲ್ಲಿ ಪಕ್ಕದಲ್ಲೇ ನೋಡ್ಬೋದು, ಇಲ್ಲಿ ಮಣಿಕರ್ಣಿಕಾ ಘಾಟ್ ಅದ. ಇದ್ರದ್ದು ಫುಲ್ ಡೀಟೇಲ್ ಅದ, ವಿಡಿಯೋ ಮುಂದೆ ಕಂಟಿನ್ಯೂ ನೋಡ್ತಾ ಇರ್ರಿ. ಸೊ ಇಲ್ಲಿಂದ ಈ ಘಾಟದಿಂದ ನಾವು ಬಿಂದು ಮಾಧವ ಘಾಟ್ ಹೋಗ್ಬೋದು, ಬಿಂದು ಮಾಧವ್ ಟೆಂಪಲ್ಗೆ ಹೋಗ್ಬೋದು ಇಲ್ಲಿಂದ. ಓಕೆ, ಬರ್ರಿ ಹೋಗೋಣ. ಇಲ್ಲಿಂದ ಸುಮಾರು ಒಳಗಡೆ ಇಲ್ಲಿಂದ ಹತ್ತಿ ಹೋದ್ರೆ ಬರೋದು. ನೀವು ಘಾಟ್ನಾಗ ಬಂದ್ರಿ ಅಂದ್ರೆ ಕಂಪಲ್ಸರಿ ನಡೀಲಿಕ್ಕೆ ರೆಡಿ ಇರ್ಬೇಕು. ನಾನಾದ್ರೂ ಮಸ್ತ್ ಪಂಚೆ ಉಟ್ಕೊಂಡು ಬಂದೀನಿ, ಹಿಂಗಾಗಿ ಇನ್ನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು ಮೇಲೆ. ನೀವು ಬಂದ್ರಿ ಅಂದ್ರೆ ಮಸ್ತ್ ಧೋತ್ರ ಇಲ್ಲ ಅಂದ್ರೆ ಪಂಚೆ ಉಟ್ಕೊಂಡು ಬರ್ರಿ, ವೈಟ್ ಪಂಚೆ ಮಸ್ತ್ ಆರಾಮಾಗಿರ್ಬೋದು. ಸೆಕಿ ಇದ್ರೂ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ನೋಡ್ಬಿಡ್ರಿ ನಿಮ್ಗೆ ಹೆಂಗೆ ಕಾಣಿಸ್ತದ. ಆ ಬಂದಿದ್ದು ಬೋಟ್ ಹೋಗ್ಲಿತ್ತದ. ಓಕೆ, ಬರ್ರಿ ಒಳಗೆ ಹೋಗಿ ನೋಡೋಣ ಹೆಂಗದ. ಈಗ ಹತ್ತಿ ಹೋಗ್ಬೇಕಿದ್ ಒಳಗೆ. ಇಲ್ಲಿ ಒಳಗಡೆ ಡೋರ್ಲ ಏನು ಬಂದ್ರೆ ಅಂದ್ರೆ ಎದುರುಗಡೆ ಬಿಂದು ಮಾಧವ ಟೆಂಪಲ್ ಕಾಣಿಸ್ತದ. ಸೊ ಇಲ್ಲಿ ಒಳಗೆ ಹೋಗಿ ದರ್ಶನ ಮಾಡೋಣ ಅಂತ ಬರ್ರಿ. ನಾವು ಹಳೆ ಎಪಿಸೋಡಲ್ಲಿ ಪ್ರಯಾಗ ಒಳಗೆ ನೀವು ವೇಣುಮಾಧವ ನೋಡಿದ್ರಿ. ಆಮೇಲೆ ಇದು ಇಲ್ಲಿ ಬಿಂದು ಮಾಧವ ಇರೋದು. ಸೊ ಇದು ಆ್ಯಕ್ಚುಲಿ ಮನೆ ಒಳಗದ ಅಂತ. ಬರ್ರಿ ಒಳಗೆ ಹೋಗಿ ದರ್ಶನ ಮಾಡೋಣ. ಶ್ರೀ ಬಿಂದು ಮಾಧವ ದೇವಸ್ಥಾನಕ್ಕೆ ಬಂದ್ರಿ ಅಂದ್ರೆ ಒಳಗಡೆ ಎಲ್ಲ ಸಹಸ್ರ ದೇವರು ಕಾಣಿಸ್ತಾರೆ. ಆಮೇಲೆ ಅದು ಅಲ್ಲದೆ ದಶಾವತಾರದ್ದನ್ನು ಇಲ್ಲೆಲ್ಲ ಕಡೆ ಭಾಳ ಹಳೆ ಪೇಂಟಿಂಗ್ಸ್ ಅವ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿಂದ ಆ್ಯಕ್ಚುಲಿ ಸ್ಟಾರ್ಟ್ ಆಗ್ತದೆ ಎರಡಪ್ಪ ಅಂದ. ಇಲ್ಲೆಲ್ಲ ಕಡೆನೂ ಪೇಂಟಿಂಗ್ಸ್ ಅದ. ಆಮೇಲೆ ಕೃಷ್ಣ ಮಠದವರು ಗುರುಗಳ ಫೋಟೋ ಅದ. ಎಲ್ಲ ದಶಾವತಾರದ ಪೇಂಟಿಂಗ್ಸ್ ಇದೆಲ್ಲ ಕಾಣಿಸ್ಲಿತ್ತೆ ನಿಮ್ದು. ಇಲ್ಲಿ ಬಂದು ಒಂದು half an hour time spend ಮಾಡಿದ್ರೆ ಎಲ್ಲರೂ ನೋಡ್ಬೋದು. ಸೊ ಎಲ್ಲ ನೋಡ್ಬೋದು ಪೇಂಟಿಂಗ್ಸ್. ಆ್ಯಕ್ಚುಲಿ ಅದ್ರ ಮೇಲೆ ಲೈಟ್ಸ್ ಇಲ್ಲ, ಸೊ ಹಿಂಗಾಗಿ ಅದು ನಿಮ್ಗೆ ಕ್ಲಿಯರಾಗಿ ಕಾಣಿಸ್ಲಿತ್ತೆ ಅನ್ಕೋತೇನೆ. ಶಂಕರಾಚಾರ್ಯ ಮಠದ ಇದು ಶ್ರೀ ದತ್ತದೇವರು. ಅದಾದ ನಂತರ ಇಲ್ಲಿನೂ ನಿಮ್ಗೆ ಪೇಂಟಿಂಗ್ಸ್ ಕಾಣಿಸ್ತಾವ, ಎಲ್ಲ ಸಕಲ ಪೇಂಟಿಂಗ್ಸ್ ಇವೆಲ್ಲ.
ಎಲ್ಲ ದಶಾವತಾರ ಪೇಂಟಿಂಗ್ಸು. ಇಲ್ಲಿ ಶ್ರೀರಾಮ ದೇವ್ರದ್ದು ಮಂದಿರ ಏನದಲ್ಲ, ಅದು ಎಲ್ಲ ಇಲ್ಲಿ ಮಾಡಲ್ಸ್ ಅವ, ಸಣ್ಣ ಸಣ್ಣ ಇಟ್ಟಾರ, ತೊಗೋಬೋದು. ಇಲ್ಲಿ ಬಂದರೆ ಪರ್ಚೇಸ್ ಮಾಡ್ಬೋದು. ಶಂಖ ಅದ, ಇಲ್ಲೆಲ್ಲ ಒರಿಜಿನಲ್ ರುದ್ರಾಕ್ಷ ಎಲ್ಲ ಅವ ಇಲ್ಲಿ ಒಳಗಡೆ. ನೋಡಿ, ಶ್ರೀಮಠದ ದಿಂದನೇ ಎಲ್ಲ ಪರ್ಮಿಟ್ ಮಾಡಿದ್ದವ. ಸೊ ಬಂದರೆ ಇದ್ರ ಬಿಂದು ಮಾಧವ ಅವ್ರದ್ದು ದರ್ಶನ ಮಾಡಿರಿ. ಬಿಂದು ಮಾಧವ್ರ ದರ್ಶನ ಮಾಡಿ ನೀವು ಅಲ್ಲಿ ಶಿವಲಿಂಗ ಅನ್ನೋದು ಒಳಗಡೆ. ಸೊ ಅಲ್ಲಿ ಒಳಗೆ ತೋರ್ಸೋಂಗಿಲ್ಲ. ಸೊ ಅದ್ರ ಸಂಬಂಧ ಇಲ್ಲ ಅಷ್ಟೇ ಹೊರಗಡೆ ವೀಡಿಯೋ ಮಾಡಕತ್ತೀನಿ. ಮಹಾದೇವ್. ಸೊ ಈಗ ಬಿಂದು ಮಾಧವದಿಂದ ಕಾಳ್ಬೇರ ಹೋಗ್ಲಿದ್ದೀನಿ. ಸೊ ವಾಲ್ ಸ್ಟ್ರೀಟ್ ಭಾಳ ಚಲೋ ಚಲೋ ಅವ ಇಲ್ಲೆಲ್ಲ. ಸೊ ಎಲ್ಲ ಕಡೆನೂ ಪೇಂಟಿಂಗ್ಸ್ ಮಾಡ್ಯಾರ, ಕಲರ್ಫುಲ್ ಪೇಂಟಿಂಗ್ಸ್ ನೋಡ್ಬೋದು. ಆಮೇಲೆ ಕಾಲನಿ ಒಳಗೆ ಟೂ ವೀಲರ್ಸ್ ಅಲ್ಲಿ ಬರಂಗಿಲ್ಲ, ಅದಕ್ಕೆ ನಾ ಬೈಕ್ ತಂದಿಲ್ಲ ಇವತ್ತು, ತಗೋದು ಹೊಂಟೇನಿ. ಸೊ ನೋಡ್ಬಿಡ್ರಿ, ಭಾಳ ಡಿಸ್ಟ್ರಿಬ್ಯೂಟ್ ಮಾಡಿದಾರೆ. ಲಸ್ಸಿ ಬನಾದೆ ಇಧರ್. ಅಚ್ಚಾ. ಸೊ ಇಲ್ಲಿಂದ ಏನದ ನಾವು ಕಾಳ್ಬೇರ ಹೋಗ್ಬೇಕು. ಆಮೇಲೆ ಎಲ್ಲಿ ಬೇಕಾದಲ್ಲಿ ಶಿವನ ಗುಡಿಗಳವ ಸಿಕ್ಕಾಪಟ್ಟೆ. ಆಮೇಲೆ ನಿಮ್ಗೆ ಇದು ಒಂದು ಜಾಗ ಅದು ಒಂದಂತೇನಿಲ್ಲ, ಎಲ್ಲ ಕಡೆನೂ ಅವ. ಸೊ ಹಳೆ ಹಳೆ ವಾಲ್ಸ್ ಸ್ವೀಟ್ಸ್ ಎಲ್ಲ ನೋಡ್ಬೋದು, ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಬೆಸ್ಟ್ ಜಾಗ. ಬಟ್ ಟೈಮ್ ಸ್ಪೆಂಡ್ ಮಾಡ್ಬೇಕು ನೀವು. ಮೋರ್ ದೆನ್ 2 ಡೇಸರೇ ಅಟ್ಲೀಸ್ಟ್ ಇರಲೇಬೇಕು ಇಲ್ಲಿ. 2 ಡೇಸ್ ಇದ್ರೆ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದು. ಫುಲ್ ಖಾಲಿ ಖಾಲಿ, ಜನ ಇಲ್ಲ, ಗೊತ್ತಿಲ್ಲ. ಬಟ್ ಏನೋ ಒಂದು ಪಾಸಿಟಿವ್ ವೈಬ್ ಫೀಲ್ ಆಗ್ತದೆ ನಿಮ್ಗೆ ಇಲ್ಲಿ ಬಂದ್ರಿ ಅಂದ್ರೆ. ಪಕ್ಕ ಕಂಪಲ್ಸರಿ ಏನೋ ಪಕ್ಕ ಪಾಸಿಟಿವ್ ವೈಬ್ ಫೀಲ್ ಆಗ್ತದೆ. ಇಲ್ಲಿ ಏನೋ ಮಾಡ್ತಾರೆ, ಎಲ್ಲ ಕಡೆ ಲಸ್ಸಿ ಮಾಡ್ತಾರೆ, ಇಲ್ಲಿ ಎಲ್ಲ ಕಡೆ ಲಸ್ಸಿ ಸಿಗ್ತದೆ. ಓಕೆ, ಕೆಲವೊಂದಿಷ್ಟು ಟ್ರೆಂಡ್ ಅವ. ಸೊ ಅಲ್ಲೇ ಲಸ್ಸಿನೂ ಚಲೋ ಇರ್ತದೆ ಅಂತ ಹೇಳ್ತಾರೆ. ಬಟ್ ನಂಗೇನು ಅನ್ಸಂಗಿಲ್ಲ, ಎಲ್ಲ ಕಡೆನೂ ಲಸ್ಸಿ ಚಲೋನೇ ಇರ್ತದೆ. ಓ ಭಾರಿ ಹಳೆ ಕಿಲ್ಲ ಅದ ಇಲ್ಲೊಂದು. ಒಳಗೆಲ್ಲ ಬೈಕೆಲ್ಲ ತೊಗೊಂಡು ಬರ್ಬೋದು, ಲೋಕಲ್ ಅಷ್ಟೇ ಬಿಡ್ತಾರ ಅಂತ. ನಮಗೆಲ್ಲ ಬಿಡಂಗಿಲ್ಲ, ನಮ್ಮ ಗಾಡಿ ದೊಡ್ಡ ದೊಡ್ಡ ಗಾಡಿ ಎಲ್ಲ ಬರಂಗಿಲ್ಲ. ಅದಕ್ಕೆ ಬರ್ರಿ ಹೋಗೋಣ, ಕಾಳಭೈರವ ನೋಡೋಣ. ಸೊ ಇದು ರಾಮ್ ಘಾಟ್ ಏರಿಯಾ ಅಂತ. ಇದು ಒಳಗಿಂದ ಬೇರೆ ಹೋಗ್ಲಿಕ್ಕೆ ಹುಡುಕ್ಯಾಡ ಹುಡುಕ್ಲಿದ್ದೀನಿ, ಫುಲ್ ದಾರಿ ತೋರಿಸ್ಕೊಂಡ್ಬಿಟ್ಟಿದೆ. ಗೂಗಲ್ ಮ್ಯಾಪ್ನಾಗ ಏನು ಬೇಕಾ ತೋರ್ಸೋದು, ಟ್ರಸ್ಟ್ ಮಾಡಬೇಡ್ರಿ ಇಲ್ಲಿ ಬಂದ್ರೆ ಗೂಗಲ್ ಮ್ಯಾಪ್ ಎಲ್ಲ. ಸೊ ಎಲ್ಲ ದರೊಂದು ಮನೆಗೂ ಒಂಥರ ಏನೋ ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಥರದ ಅದ ನೋಡ್ಬೋದು ನೀವು. ಎಲ್ಲ ಶರ್ಟ್ರ್ ಅಂಗಡಿ ಗಿಂಗಡಿ ಎಲ್ಲ ಅವ. ಬಟ್ ಗೊತ್ತಿಲ್ಲ, ಬಟ್ ಫುಲ್ ತಂಪದ ಇಲ್ಲಂದ್ರು, because ಏನು ಬಿಸಿಲೇ ಬಿಡೋಲ್ತ ಅದ್ರ ಸಂಬಂಧ. ಬರ್ರಿ ನೋಡೋಣಂತ, ಇದ ರೋಡಿಗೆ ಹೋಗ ಅಂತ ಹೇಳಾರ, ನಾನು ಹುಡುಕ್ಲಿಕತ್ತೀನಿ, ನೋಡೋಣ ಎಲ್ಲೋದೇನ.
ಜನನೂ ಇಲ್ಲ, ಯಾರು ಅಡ್ರೆಸ್ ಯಾರು ಭಾಳ ಕಡಿಮೆ ಮಂದಿ ಕಾಣಿಸ್ತಾರೆ ನಿಮ್ಗೆ ಇಲ್ಲಿ. ಗೊತ್ತಿಲ್ಲ ಎಲ್ಲರೂ ಎಲ್ಲಿರ್ತಾರೆ ಅಂತ. ಫೈನಲಿ ಪಬ್ಲಿಕ್ ಕಾಣಿಸ್ತದೆ. ಹಾಫ್ ಆನ್ ಅವರ್ದಿಂದ ಯಾರು ಜನನೇ ಕಾಣಿಸಿರಲಿಲ್ಲ, ಬಟ್ ಈಗ ಕಾಣಿಸ್ತದೆ. ಇಲ್ಲೇ ಲೆಫ್ಟಿಗೆ ಒಳಗೆ ಕಾಲ್ಭೈರವ ದರ್ಶನ ಕೊಟ್ರೆ ಎಲ್ಲ ಕ್ಯೂ ಇರೋದು ಅದೇ ಫುಲ್. ಓಕೆ, ನಾವು ಇಲ್ಲಿ ಒಳಗೆ ಹೋಗ್ಬೇಕು. ಒಳಗೆ ಎಷ್ಟು ದೂರದ ಗೊತ್ತಿಲ್ಲ, ಬಟ್ ಕ್ಯೂ ಮಾತ್ರ ಸಿಕ್ಕಾಪಟ್ಟೆ ದೂರದ. ಓಕೆ ಬರ್ರಿ, ನಾವು ಹೋಗಿ ಕ್ಯೂ ನೋಡೋಣ. ಸೊ ಇದು ಏನು ಕ್ರೌಡ್ ನೋಡಿದ್ರೆ ಫುಲ್ ಏನು ಕಾಲ್ಭೈರವ ಹೋಗ್ಯದ. ಸೊ ಇಲ್ಲಿ ಬಂದವ್ರು ಅಂದ್ರೆ ಕಂಪಲ್ಸರಿ ಕಾಲ್ಭೈರವ ವಿಸಿಟ್ ಮಾಡಿರಿ. ಓಕೆ, ಸಿ ಸಿಲಿಂಡ್ರ್ ಎಲ್ಲ ಇಲ್ಲೇ, ಗಾಡಿ ಇಲ್ಲೇ, ರೋಡೆಲ್ಲದ ಗೊತ್ತಿಲ್ಲ ನನಗಂತೂ. ರ್ಯಾಂಡಮ್ ಕ್ಯೂ ಅಂದ್ರು. Hello hello hello, bye bye bye. Okay, so ಎಲ್ಲ ಕಡೆ ನಿಮ್ಗೆ ಕಚೋಡಿ ಸಿಕ್ಕೇ ಸಿಗ್ತದೆ ಇಲ್ಲಿ. ಕಚೋಡಿ ಪುರಿ ಟ್ರೈ ಮಾಡ್ರಿ, ಇದಂದ್ರೆ ಫುಲ್ ಟ್ರೈ ಮಾಡಿರಿ. ಓಕೆ, ಸೊ ನಾವು ಇಲ್ಲಿಂದ ನಮಸ್ಕಾರ ಮಾಡಿದೆ ಕಾಲ್ಭೈರವ. ಸೊ ಬಂದ್ರೆ ಕಂಪಲ್ಸರಿ ಆದ್ರೆ ಹೋಗ್ರಿ, ಹೋದ್ರೆ ಬೆಟ್ರು. ಫಸ್ಟ್ ಕಾಲ್ಭೈರವ ಹೋಗಿ ಆಮೇಲೆ ಕಾಶಿ ವಿಶ್ವನಾಥ ದರ್ಶನ ಮಾಡಿದ್ರೆ ಚಲೋ ಅಂತ. ನೋಡ್ರಿ, ಎಲ್ಲಿ ನೋಡ್ತೀರಿ ಅಲ್ಲಿ ದೇವ್ರ ಗುಡಿ ಸಿಗ್ತದೆ ನಿಮಗೆ ಇಲ್ಲೇ ಎಲ್ಲ ಕಡೆ. ಆಮೇಲೆ ಎಲ್ಲ ಕಡೆನೂ ಒಳಗೆ ಗಲ್ಲಿ ಗಲ್ಲಿ ಫುಲ್ಲು. ಸೊ ಕೇಳೋಣ, ಭಯ್ಯ ರೋಡ್ ಹೇ ಇಧರ್ ಆಗೆ ऐसे जाना है यहाँ पे लेफ्ट में सीधा जाके ಲೆಫ್ಟ್. ಮುಜೆ ಒಂದು ರೌಂಡ್ ಎಲ್ಲ ಘಾಟ್ನು ಇಲ್ಲಿ ಬಂದರೆ ಅಂದ್ರೆ ಎಕ್ಸ್ಪೀರಿಯೆನ್ಸ್ ಮಾಡಿರಿ. ಒಂದು ಎಂಡ್ದಿಂದ ಆ ಎಂಡ್ದಿಂದ ಫುಲ್ ಅಸ್ಸಿ ಘಾಟ್ವರೆಗೂ ನೀವು ಹೋಗ್ಬೋದು. ಸೊ ಈಗ ನಾ ಬಂದೀನಿ ಮಣಿಕರ್ಣಿಕಾ ಘಾಟ. ಸೊ ಮಣಿಕರ್ಣಿಕಾ ಘಾಟ್ ಒಳಗೆ ನಾನು ಆಗಲೇ ಹೇಳ್ದಂಗೆ ಎಲ್ಲ ಇಲ್ಲಿ ಸ್ನಾನ ಮಾಡ್ದ ಥರ ಇಲ್ಲೊಂದು ಗುಡಿ ಅದ. ಇದೊಂದು ಸ್ವಲ್ಪ ಗುಡಿ ಅದಲ್ಲ, ಇದು ಒಳಗಡೆ ಹೋಗ್ಯದ, ಯಾಕಂತ ಗೊತ್ತಿಲ್ಲ. ನಿಮ್ಗೇನಾರು ಗೊತ್ತಿದ್ರೆ ಹೇಳ್ರಿ. ಫುಲ್ ಶೆಕಿ ಒಳಗೆ ಹಂಗೆ ಹೊಂಟಿ ನಾನು. ಫುಲ್ ಬೆವ್ತು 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 ಫುಲ್ ಬೆವ್ತೀನಿ. ಓಕೆ, because ಒಂದು ಸಲ ಇದ್ರ ಸೈಡಿಗೆ ಫುಲ್ ವಾಕ್ ಮಾಡೋದಿತ್ತು, ಅದಕ್ಕೆ ಇಲ್ಲ ಹೊಂಟೀನಿ ನಾನು. ಸೊ ಬರ್ರಿ ನೋಡೋಣ ಅಂತ ಒಳಗೆ ಹೆಂಗದ ಅಂತೇಳಿ Manikarnika Ghat. ಸೊ ಇದೇ Manikarnika Ghat. ಓಕೆ, ಇಲ್ಲಿ ಯಾರೇ ಏನೇ ಕೊಟ್ರು ತೊಗೋಬೇಡ್ರಿ, ಏನು ಕೊಟ್ರು ಇಸ್ಕೋಬೇಡ್ದೇ ಇದ್ರೆ ಭಾಳ ಚಲೋ. Because ಗೊತ್ತಿಲ್ಲ ಅದು ಎಲ್ಲಿ ಯಾವ ಕಾರ್ಯಕ್ಕೆ ಯೂಸ್ ಮಾಡಿರ್ತಾರೆ ಅಂಥೇಳಿ. ಅದಕ್ಕೆ ಇದೊಂದು ಸಣ್ಣ ಇನ್ಫಾರ್ಮೇಷನ್ ನಿಮ್ಗೆ, because ನನಗೂ ಅದನ್ನೇ ಹೇಳಿದರು. ಅದಕ್ಕೆ ಎಲ್ಲ ಭಾಳಷ್ಟು ಎಲ್ಲ ಅದಾವ, because ಎಲ್ಲರೂ ಬಂದಿರ್ತಾರೆ ಇಲ್ಲಿ ಸೇರ್ಕೊಂಡವರು. ಶ್ರೀ ಇಲ್ಲೊಂದು ಶಿವನ ಗುಡಿ ಅದ ಒಳಗಡೆ, ನೋಡ್ಬೋದು ನೀವು. ಎಲ್ಲ ಕಡೆ ಕಟ್ಟಿಗೆ ಹೊಟ್ರೆ ಫುಲ್ಲು. ನೋಡೋಣ ಕೆಳಗಡೆ ಹೋಗಿ ಹೆಂಗದ ಅಂಥೇಳಿ ತೋರಿಸ್ತೀನಿ, ನೋಡ್ರಿ ಒಂದ್ಸಲ. ಶ್ರೀ ಓಂ ನಮಃ ಶಿವಾಯ. ಅಷ್ಟೇ ಜೀವನ ಇಲ್ಲಿ.
ಕೆಳಗೂ ಹೋಗ್ಬೋದು. ಸೊ ಕೆಳಗೆ ಹೋಗೋಣ ಬರ್ರಿ. ಸೊ ಇಲ್ಲಿ ನನ್ನ ರೈಟ್ ಸೈಡಿಗೆ ಬರ್ತದ. ಇಷ್ಟೇ ಜೀವನ. ಒಂದು ದಿವಸ ನಾವು ಎಲ್ಲರೂ ಇದ್ರೊಳಗನೆ ಹೋಗ್ಬಿಡ್ತೀವಿ ಅಷ್ಟೇ. ಸೊ ನಾವು ಇಲ್ಲಿಂದ ಆ್ಯಕ್ಚುಲಿ ಅಲ್ಲಿ ಆ ಕಡೆ ಹೋಗ್ಬೇಕು. ಬಟ್ ಆ ಕಡೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ನಿಂತಾರ. ಒಂದೆರಡು ನಿಮಿಷ ಅಲ್ಲಿ ಹೋಗಿ ಮೇ ಬಿ ಇಲ್ಲಿ ಹೋಗಿ ದಾರಿ ಇಲ್ಲ. ಸೊ ಬರ್ರಿ, ಒಳಗಡೆಯಿಂದ ಹಸಿ ಹೊರ ಹೋಗೋಣ ಅಂತ. ಈ ಕಡೆಯಿಂದ ಜಾಗ ಅದ. ಒಬ್ಬ ಭಾಳ ಸಣ್ಣ ಹುಡುಗಿದಾನ. ಯಾರೋ ಫಾದರ್ ತೀರ್ಕೊಂಡಾರಂತ. ಸತ್ಯ ಹರಿಶ್ಚಂದ್ರ ಅವ್ರ ಮಗ ಸತ್ತಾಗ ಅವನ ಹೆಂಡತಿಗೆ ಗೊತ್ತಾಗ್ಲಾರ್ದೆ ಇಲ್ಲೇ ಮಾರಿದ್ದು. ಆಮೇಲೆ ಸತ್ಯ ಹರಿಶ್ಚಂದ್ರ ಇದೇ ಘಾಟದ ಇಂದ್ರ ಕಾವಲ್ಗಾರ ಆಗಿದ್ದ. ಸೊ ಅದಕ್ಕೆ ಇದ್ರ ಹೆಸರು ಹರಿಶ್ಚಂದ್ರ ಘಾಟ್. ಸೊ ಭಾಳ ದೊಡ್ಡದೈತಿ, ಈಗೆಲ್ಲ ಬಿಲ್ಡಿಂಗ್ ಆಗ್ಯದ. ಸೊ ಇಲ್ಲೂ ದಹನ ಎಲ್ಲ ಮಾಡ್ತಾರ. This is called Harishchandra Ghat. ಏ ರಾಮ್. ಡೇ ತಿರ್ಗಾಡಿದ್ಮೇಲೆ ಸಂಜೆನ ಗಂಗಾ ಆರತಿ ನೋಡಲೇಬೇಕು. ಕಾಶಿಗೆ ಬಂದ್ರಿ ಅಂದ್ರೆ ಬನಾರಸ್ ಒಳಗೆ ಗಂಗಾ ಆರತಿ ಮಸ್ಟ್ ಆ್ಯಂಡ್ should ನೋಡಲೇಬೇಕು. ಬರ್ರಿ, ಆರತಿ ನೋಡಿ ನಾವು ಎಂಜಾಯ್ ಮಾಡೋಣ ಅಂತ, ನಮಸ್ಕಾರ ಮಾಡೋಣ ಅಂತ. ಯಾವ ಥರ ಮಾಡ್ತಾರೆ ಆರತಿ ಅಂತೇಳಿ ಫುಲ್ ಎಂಡ್ ಟು ಎಂಡ್ ಆರತಿ ಇದೆ, ಬರ್ರಿ ನೋಡೋಣ ಅಂತ.
बोलिए गंगा मैया की, बाबा विश्वनाथ की, दुर्गा मैया की, संकट मोचन हनुमान जी महाराज की, धर्म की, अधर्म का, प्राणियों में विश्व का, गौ हत्या, गौ माता की, परम पूज्य स्वामी करपात्री महाराज की, सत्य सनातन धर्म की। हर बाबा बाबा सब कहे, मैया कहे न कोई, बाबा के दरबार में मैया कहे सोय। बोलिए गंगा मैया। हर हर।
Full crowd. ಗೊತ್ತಿಲ್ಲ. ಸೊ ಈವ್ನಿಂಗ್ ಟೈಮ್ ಹೆಂಗಿರ್ತದೆ ನೋಡ್ರಿ. ನಂದು ಅವಾಜ್ ಕ್ಲಿಯರ್ ಇಲ್ಲ ಗೊತ್ತಿಲ್ಲ, ಬಟ್ ಇನ್ನೊಮ್ಮೆ ವಾಯ್ಸ್ ಓವರ್ ಮಾಡ್ಬೋದು.